ಎನ್ನ ಮೋಕೆದ ತುಳುವ ಬಂಧುಲೆ ನಮಸ್ಕಾರ. ನಮ್ಮ ಮೋಕೆದ ದೈವೊಗು ಪಾರಿ ಪನಿಯೆರೆ ಜನ ಬೋಡ ನಂಕ್. ನಮ್ಮ ಮೋಕೆದ ದೈವೊಗು ಪಿದಯಿರ್ದ್ ನಮ್ಮ ಪಾರಿ ಪನಿಯೆರೆ ಜನ ಲೆತ್ತುದು ಆಯನ ಪಾರಿ ಗಂಟೆಗಟ್ಟಲೆ ಕೇನ್ನಗ ದೈವ ತರೆ ತಗ್ಗದ್ ಉಂತೊಡು ಅರ್ಧ ಗಂಟೆ. ದೈವದ ವೇಷಭೂಷಣ ಮಾಣಿ ಪಾಡ್ದಾತುಂಡು ಮೆನ ಪಾರಿ ಐರ್ದ್ ಬೊಕ್ಕ ಅರ್ಧ ಗಂಟೆ ರ್ದ್ ಬೊಕ್ಕ ಕೆಲವು ನರ್ತಕೆರ್ ಮೆನ ಪಾರಿ ಕೇಂದ್ ಕುಲ್ಲುನಲ ಉಪ್ಪುಂಡು, ಬೊಕ್ಕ ದಿಡ್ಕ ಲಕ್ಕುನಲ ಉಪ್ಪುಂಡು. ಅಕಲ್ನ ತಪ್ಪತ್ತವು, ನಮ್ಮ ತಪ್ಪು. ನಮ ಪನೊಡು ಸುರುವೆ ಲೆಕ್ಕರ್ದ್ ಎಚ್ಚ ಪನೊಡ್ಚಿ. ಕೊಡಕ್ಕೆನದ ಮೋಕೆದ ರಡ್ಡ್ ಪಾತೆರೊನು ಪಾತೆರ್ಗ ಪಂಡ ಮಧು ಪಂಡ ಚೀಪೆಡ್ ರಡ್ಡ್ ಪಾತೆರುನು ದೈವೊಗು, ದೈವೊನು ಲೆಪ್ಪುನಗ. ನಮ ದಾದ ಮಲ್ಪುವ ಗಂಟೆ ಲೆಕ್ಕ ಪಾತೆರ್ದ್ ಲಾಸ್ಟ್ಗ್ ಎಂಡಿಂಗ್ ಆನಗ ಮುಗಿಪುನಗ ಕೆನ ಇಂಗ್ಲೀಷ್ ಶಬ್ದ ಕೇಂದ್ ಕೆಲವೆರೆಗ್ ಮರ್ಕ ಉಂಬೆ ಇಂಗ್ಲೀಷ್ ಎಂಚಿನ ಪಾತೆರುನು. ಐಕ್ ಯಾನ್ ಶಾರ್ಟ್ ಆದ್ ಸ್ವೀಟ್ ಆದ್ ಪಾತೆರ್ಲೆ ನಮ್ಮ ದೈವೊಗು ಅರ್ಥ ಆಪುಂಡು ಐಕ್. ಬೊಕ್ಕ ಯಾನ್ ತುಳುತ ಕಾಂಟ್ರಾಕ್ಟ್ಲ ದೆತೊಂದಿಜ್ಜಿ, ಯಾನ್ ಇಂಗ್ಲೀಷ್ಡ್ ಕನ್ನಡೊಡು ತುಳುನು ಪೂರ ಮಿಕ್ಸ್ ಮಲ್ತ್ಲ ಪಾತೆರುವೆ. ಐತ ಬಗ್ಗೆ ನಿಕುಲು ಬೇಜಾರು ಮಲ್ಪೆರೆ ಬೋಡ್ಚಿ. ತುಳು ಎನ್ನ ಅಮ್ಮೆರ್ ಅಜ್ಜೆರ್ ಅಜ್ಜಿ ಪಿಜ್ಜೆರ್ ಪುಟ್ಟುನಗ ಅಕುಲು ತುಳು ಪಾತೆರೊಂದು ಬೈದೆರ್. ತುಳು ಒರಿಯೊಂದೆ ಪೋತುಂಡು, ಐನ್ ಯಾನ್ ಒರಿಪಾವೊಡು ಪಂಡ್ಲ ಇಜ್ಜಿ. ಯಾನ್ ಇತ್ತೆ ದಾದ ಪಾತೆರುನು ಪಂಡ ನಾ ಯಾನ್ಲ ನಮ್ಮ ಇಲ್ಲಡ್ ನಲ್ಪ ವರ್ಷೊದಿಂಚ ದೈವದ ಚಾಕಿರಿ ಮಲ್ತೊಂದು ಬೈದೆ. ಸುರುತ ದಿನಟ್ ದೈವನ್ ಪ್ರತಿಷ್ಠೆ ಮಲ್ಪುನಗ ನಮ್ಮ ಮಧ್ಯತಿಗಾರನ ಇದ ದರ್ಶನದ ಪಾತೆರ್ಲ ಇದ ದರ್ಶನ ಪೊರ್ಲುಡು ಬೈದಿಂಡು. ಆನಿದ ದಿನೊಟು ನುಡಿ ಪಂಡ ನುಡಿಯೇ ಸುಣ್ಣದ ಬೊಟ್ಟು. ಇನಿತ ದಿನಟ್ ಪ್ರತಿದಿನಲ ದರ್ಶನ ಬರ್ಪುನ ಮಾತೆರೆಗ್ಲ ಕೋರಿ ಮಾಸ ತಿಂದುದು ಇನಿ ಕಾಂಡೆ ಮಧ್ಯಾಹ್ನ ಪೂರ ಕೋರಿದನೆ ಮಾಸ ಉಪ್ಪುಂಡು. ಕುಡ ಬಯ್ಯಡ್ ದರ್ಶನ ಉಂತುವೆರ್. ಐರ್ದಾವರ ಕೆಲವು ಪಾತೆರೊಲು ಕೆಲವೆರೆಗ್ ಸುಳ್ಳು ಸುಳ್ಳು ಆದ್ ಪೋತುಂಡು, ಉಂದು ತಪ್ಪಾತು. ಐರ್ದಾವರ ಪೂರ್ತಿ ವಿಷಯ ನೆಟ್ಟೆ ಪಾತೆರ ಆಪುಜಿ ಎಂಕ್. ಉಲಾಯಿ ಲೆಪ್ಪುನಿ ಯಾನ್ ನಲ್ಪ ವರ್ಷದಿಂಚ ಉಂತದೆ ಬೈದೆ. ಉಲಾಯಿ ಲೆಪ್ಪುಜಿ ಸೈತಿನಕ್ಲೆಗ್. ಕಾಂಡೆ ನಮ್ಮ ಪಿತೃಲೋಕ ಕಡಪುಡ್ದು ಕೊರ್ಪ. ಮಧ್ಯಾಹ್ನದ ನಮ್ಮ ಒಂಜಿ ಕೈ ಕರ್ಕುಂಡದ ಒಂಜಿ ವನಸು ಮಲ್ತುದು ನಮ್ಮ ರಕ್ತ ಸಂಬಂಧದಕ್ಲೆಗ್ ಕೊರ್ಕ. ಕುಡ ಬಯ್ಯಡ್ ನಿಕುಲು ಉಲಾಯಿ ಏರೆನ್ ಲೆಪ್ಪುನು. ಕುಡ ಪದ್ನಾಜೆಟ್ ಇರುವೋಡು ಕೆಲವೆರ್ ದೈವೊಗು ಸೇರಿಗೆ ಸೇರ್ಪೊಡು. ಅವುಲ ಪದ್ನಾಜೆರೆ ಪಾಡುನು ಒಂಜಿರ ಒಯ್ಪುನು. ನೆರ್ದಾತರ ಕುಟುಂಬಗ್ ಏತ್ ಪೆಟ್ಟು ಬೂರುಂಡು ನಿಕಲೆಗ್ ಗೊತ್ತುಂಡ? ನೆತ್ತ ಬಗ್ಗೆ ಯಾನ್ ಪೂರ್ತಿ ನಿಕಲ್ಡ ಪಾತೆರೊಡುಂದಾಂಡ ಒಂಜಿ ಖುಷಿ ಖುಷಿಯಾತ ಚಿಂತನೆ ಮಂಥನ ಕಾರ್ಯಕ್ರಮಗು ಕುಟುಂಬ ಜೋಕುಲು ಸಮೇತ ಬಲೆ. ಯಾನ್ ನಿಕ್ಲೆಗ್ ಉತ್ತರ ಕೊರ್ಪೆ ಸಮಾಧಾನೊಡು. ತಲೆಹರಟೆ ಪಾತೆರುನಾಂಡ ಎನ್ನ ಕೈತಡೆ ನಿಕುಲು ಬರೊಚ್ಚಿ. ದೈವ ನಂಬುನೆತ ಬಗ್ಗೆ ನಿಕ್ಲೆಗ್ ಮಾಹಿತಿ ಕೊರ್ಪೆ. ದೈವಗ್ ಪೂನೀರು ಕೊರ್ಪಿನೆತ ಬಗ್ಗೆ ಮಾಹಿತಿ ಕೊರ್ಪೆ. ದೈವನ್ ನಿಕುಲು ನಂಬುನಗ, ದೇವೆರೆನ್ ನಂಬುನಗ ವಾ ತಪ್ಪು ಮಲ್ತೊಂದುಲ್ಲರ್ ಐನ್ ಸರಿ ಮಲ್ತ್ ಕೊರ್ಪಿನಂಚಿನ ಪ್ರಯತ್ನನ್ ಮಲ್ಪೆ. ನೇರ ಬತ್ತುದು ಭೇಟಿ ಆಲೆ. ಭೇಟಿ ಆನಗ ನಿಕುಲು ಭೇಟಿ ಆಪಿನ ಸರಿ. ಕೆಲವೆರ್ ಗುರುದಕ್ಷಿಣೆ ಕೊರ್ಪಿನ ಒಂಜಿ ಋಣಲ ಕೂಡ ಇಜ್ಜಿ. ಈತ್ ಮಾರ್ಗದರ್ಶನ ಕೊರ್ನಗ ಗುರುದಕ್ಷಿಣೆ ದೀದ್ ಪಾತೆರ್ರೆ ಬಲೆ, ನಿಕ್ಲೆಗ್ ಯಾನ್ ಮಾರ್ಗದರ್ಶನ ಕೊರ್ಪೆ. ಜೈ ಶ್ರೀರಾಮ್.